ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Mallu Virapura. itihasaputa YouTube ಚಾನಲಲ್ಲಿ ಸರಣಿ ವಿಡಿಯೋ ಸರಣಿ ವಿಡಿಯೋಗಳು ಅಂದರೆ ಕೋಟೆ ಮತ್ತು ದೇವಸ್ಥಾನದ ಬಗ್ಗೆ ತಿಳಿಸ್ತಾ ಇದ್ದೆ. ಇವತ್ತು ನಮ್ಮ ಲಿಂಗಸೂರು ಭಾಗದಲ್ಲಿ ಹೊಸದಾಗಿ ಪ್ರಾರಂಭ ಆಗಿರುವ M N R G recording studio ಅಂದರೆ ಬಂದಿದ್ದೀನಿ ಇವತ್ತು. ಇವತ್ತು ಅವರು ರೆಕಾರ್ಡಿಂಗ್ ಸ್ಟುಡಿಯೋ ಮಾಲಕರು ಮತ್ತು ಅವರ ಗಾಯಕರನ್ನ ಇವತ್ತು ನಿಮ್ಮ ಮುಂದೆ ಪರಿಚಯಿಸ್ತಾ ಇದ್ದೀನಿ. ಬನ್ನಿ ಹಂಗಾರೆ. ಹಾಂ, ನಮಸ್ಕಾರ ಅಣ್ಣ, ನಮ್ಮ ಇತಿಹಾಸ ಯೂಟ್ಯೂಬ್ ಚಾನಲ್ ತಮಗೆ ಆತ್ಮೀಯ ಸ್ವಾಗತ.
ನಮಸ್ತೆ, ಸ್ವಾಗತ ತಮಗೂ ಕೂಡ. ನಮ್ಮ ಸ್ಟುಡಿಯೋಗೆ ಬಂದಿದ್ದು ತುಂಬ ಖುಷಿ ಆಯಿತು. ನಮ್ಮ ಬಗ್ಗೆ ಇವತ್ತು ಇಂಟರ್ವ್ಯೂ ಮಾಡ್ಬೇಕಂತ ಅಂದ್ಕೊಂಡು ಬಂದಿರಲ್ಲ, ನನಗೆ ತುಂಬ ಖುಷಿ ಆಯಿತು.
Thank you ಅಣ್ಣ. ಅಂದರೆ ನಿಮ್ಮ ಸಣ್ಣ ಕಿರು ಪರಿಚಯ ಅಣ್ಣ ನಮ್ಮ ವೀಕ್ಷಕರಿಗೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಜಾನಪದ ಗಾಯಕ ದೇವು ಹನುಮಸಾಗರ್. ನಮ್ಮದೊಂದು ಕಿರು ಪರಿಚಯನ ಅಷ್ಟಂತೂ ಹೇಳ್ಕೊಳ್ಳೋಂಥ ದೊಡ್ಡ ವ್ಯಕ್ತಿಗಳೇ ನಾವೇನಲ್ಲ, ಆದರೂ ಕೂಡ ಒಂದು ತಕ್ಕ ಮಟ್ಟಿಗೆ ಒಂದು ಸ್ಟುಡಿಯೋ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಜೊತೆಗೆ ಎಲ್ಲ ಸಾಹಿತ್ಯಗಾರರು ಮತ್ತು ಕ್ರಿಯೇಷನ್ ಬಳಗದವರು, ಎಲ್ಲ ಸಾಹಿತ್ಯಗಾರರು ಕೂಡ ನನ್ನನ್ನು ಒಂದು ಗಾಯಕನಾಗಿ ಮಾಡಿ ಸಪೋರ್ಟ್ ಮಾಡ್ತಾಯಿದ್ದೀರಿ. ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಹೋಗಿ. ಮತ್ತು ಜೊತೆಗೆ ಇವರ ಅಣ್ಣವ್ರು ಬಂದಿದ್ದಾರೆ, ಇವ್ರ ಚಾನಲನ್ನು ಎಲ್ಲರೂ ಸಪೋರ್ಟ್ ಮಾಡಿ ಮುಂದೆ ಬೆಳೆಸಿ.
ಇದು ಸ್ಟುಡಿಯೋ ಆಗಲಾರ್ದ ಮುಂಚೆ ಕಣ ಬಾಲ್ಯ ಜೀವನದಲ್ಲಿ ಈ ಥರ ಮಾಡಬೇಕೆಂಬುದು ಏನೋ ನಿಮ್ಮಲ್ಲಿ?
ನನಗೆ ಯಾವುದೇ ಥರದ ಸ್ಟುಡಿಯೋ ಮಾಡ್ಬೇಕಂತ ಯಾವುದು ಕನಸಿರಲಿಲ್ಲ.
ಹ್ಞೂ
ನನ್ನ ಗುರುಗಳು ಐದನೇ ಕ್ಲಾಸಲ್ಲಿ ಇರಬೇಕಾದ್ರೆ ಮಂಜುನಾಥ್ ತಾವರ್ಗಿ ಅಂತೇಳಿ ನನ್ನ ಗುರುಗಳು.
ಓ
ಶಾಲೆಯಲ್ಲಿ ನಾವು ಭಾಳ ಹಿಂದೆ ಇದ್ವಿ.
ಹ್ಞೂ
ಆ ಒಂದು ಟೈಮ್ದಾಗ ಅವರು ಶಾಲೆಗೆ ಬಂದಂಥ ಸಂದರ್ಭದಾಗ ನಾವು ಭಾಳ ವೀಕ್ ಆಗಿದ್ವಿ. ಅವಾಗ ನಮ್ಮಲ್ಲಿರೋ ಪ್ರತಿಭೆಗಳು ಅವರು ನಮ್ಮನ್ನು ಗುರುತಿಸಿದ್ರು.
ಓಹೋ.
ಆ ಒಂದು ಹಾಡು ಹಾಡೋಕ್ಕೆ ನನಗೆ ಹೇಳಿದರು ಆವಾಗ ಸ್ಕೂಲ್ನಲ್ಲಿ.
ಹ್ಞೂ
ಹಾಡು ತುಂಬ ಚೆನ್ನಾಗಿ ಹಾಡಿದೆ.
ಸ್ಕೂಲ್ ಫಂಕ್ಷನಲ್ಲಿ ಆಡಿದಿರ್ತಾವೆ.
ಹಾಂ, ಫಂಕ್ಷನ್ದಲ್ಲಿ ಬಂದು ಅವ್ರಿಗೆ ಇಲ್ಲ ನಮಗೆ ಪರಿಚಯ ಮಾಡುವಂಥ ಸಂದರ್ಭದಾಗ ಹೇಳಿದರು, ಯಾರಾದರೂ ಹಾಡು ಹಾಡೋರು ಬರ್ತೀರಾ ಅಂತೇಳಿ.
ಹ್ಞೂ ಓಹೋ. ಹ್ಞೂ
ಆವಾಗ ನಾನು ಅಂದ್ಕೊಂಡೆ ಒಂದು ಸಾಂಗ್ ಹಾಡಿದ್ರೆ ಆಯ್ತು ಅಂತ ಅಂದ್ಕೊಂಡು ಹಾಡಿದೆ.
ಓಹೋ.
ಅವರು ಅಲ್ಲಿಂದ ನನಗೆ ಗುರುತಿಸಿದ್ರು, ತುಂಬ ಚೆನ್ನಾಗಿ ಹಾಡ್ತೀಯ, ಹಿಂಗೆ ಕಂಟಿನ್ಯೂ ಮಾಡು ಅಂತ.
ಓಹೋ.
ಆವಾಗಲೇ ಅಂದ್ಕೊಂಡೆ ನಾನು, ಅಂದರೆ ಸರ್ ನಮ್ಗೆ ಚೆನ್ನಾಗಿ ಹಾಡ್ತಿದ್ರು, ತುಂಬ ಅದ್ಭುತ ಗಾಯಕರವರು.
ಓ
ಆವಾಗ ನಾವು ಸರ್ ಹಂಗೆ ಆಗಬೇಕು ಒಟ್ಟಿನಲ್ಲಿ, ನನ್ನ ಆಸೆ ಒಟ್ಟಿನಲ್ಲಿ ಗಾಯಕ ಆಗಬೇಕು, ಸಿಂಗರ್ ಆಗಬೇಕು.
ಹ್ಞೂ
ಅದು ನಾನು ಟಿ ವಿ ಮಾಧ್ಯಮದಾಗ ಕಾಣಿಸ್ಕೋತೀನಿ ಇಲ್ಲ ಗೊತ್ತಿಲ್ಲ, ಅಲ್ಲಿ ಕಾಣಿಸ್ಕೋತೀನಿ ಇಲ್ಲ, ಒಟ್ಟಿನಲ್ಲಿ ನಾಲ್ಕು ಜನರಿಗೆ ಪರಿಚಯ ಆಗಬೇಕು, ಇವರೊಬ್ಬರು ಗಾಯಕ ಅಂತೇಳಿ ಕೇಸಿ ನನ್ನನ್ನು ಕೂಡ ಗುರುತು ಹಿಡಿಬೇಕು. ಮತ್ತು ಜೊತೆಗೆ ನಾನು ಅವರಂಗೆ ಇಂಗ್ಲೀಷ್ ಟೀಚರ್ ಆಗ್ಬೇಕಂತ ಕೂಡ ಕನಸು ಕಂಡಿದ್ದೆ ಆವಾಗಲೇ.
ಓಹೋ. ಅಣ್ಣ, ನೀವು ಸಿಂಗರ್ ಆಗೋದಕ್ಕೆ ಮುಂಚೆಗೆ ಎಜುಕೇಷನ್ ಮಾಡಿದ್ರಣ್ಣ ನೀವೆಲ್ಲ?
ನಮ್ಮದು education B A B Ed ಮತ್ತು ಎಮ್ ಎ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀವಿ ಇಂಗ್ಲೀಷಲ್ಲಿ. ಎರಡು ವರ್ಷ ನಾನು ಪ್ರೈಮರಿ ಸ್ಕೂಲಲ್ಲಿ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡೀನಿ. ಮತ್ತು ಒಂದು ವರ್ಷ ಕೊಡೆಕಲ್ದಲ್ಲಿ ಹೈಸ್ಕೂಲ್ ಟೀಚರಾಗಿ ಕೂಡ ವರ್ಕ್ ಮಾಡಿದ್ದೀನಿ. ಅದ್ರ ಜೊತೆಗೆ ನನಗೆ ಟೀಚರ್ ಜೊತೆಗೆ ನನಗೆ ಗಾಯಕ ಆಗಬೇಕನ್ನೋ ಆಸೆ ಇತ್ತು. ಹಾಗಾಗಿ ಈ ವರ್ಷ ನಾನು ಡಿಸ್ಕಂಟಿನ್ಯೂ ಮಾಡಿದ್ದೀನಿ ಟೀಚರ್ ಹುದ್ದೆಗೆ. ಮತ್ತು ಮುಂದೆ ಅವಕಾಶ ಸಿಕ್ಕರೆ ನಾನು ಮಾಡ್ತೀನಿ. ಜೊತೆಗೆ ಮುಂದು ಮುಂದುವರೆದ ಕೇಸಿ ಇವಾಗ ಶಿಕ್ಷಕನಾಗಬೇಕಂತ ಆಸೆ ಇದೆ. ಜೊತೆಗೆ ನಾನು ಈ ಒಂದು ಕರ್ತವ್ಯ, ಈ ಒಂದು ಕೆಲಸ ನನಗೆ ತುಂಬ ಖುಷಿ ಕೊಡ್ತಾಯಿದೆ. ಅದಕ್ಕೋಸ್ಕರ ಅದನ್ನೇ ಒಂದಿಷ್ಟು ದಿನ ಗ್ಯಾಪ್ ಕೊಟ್ಟಿದ್ದೀನಿ. ಮುಂದೆ ಅದನ್ನು ಕೂಡ ಮಾಡಬೇಕನ್ನೋ ಆಸೆ ಇದೆ. ಒಂದು ಇನ್ಸ್ಟಿಟ್ಯೂಟ್ ಮಾಡಬೇಕಂತ ಕೂಡ ಆಸೆ ಐತೆ.
ಆ ಕಡೆ ಶಿಕ್ಷಕನೂ ಹೌದು, ಆ ಕಡೆ ಸಿಂಗರನೂ ಹೌದು. ಇದರಲ್ಲಿ ಯಾವುದು ನಿಮಗೆ ಎಷ್ಟೊಂದು ಇಷ್ಟ ಆಗುತ್ತೆ?
ಇದು ಆ್ಯಕ್ಚುಲಿ ತುಂಬ ಕಷ್ಟವಾದ ಪ್ರಶ್ನೆ. ಯಾಕಂತಂದರೆ ನನಗೆ ಶಿಕ್ಷಕ ಅನ್ನೋದು ಮತ್ತು ಗಾಯಕ ಅನ್ನೋದು ಎರಡು ಕಣ್ಣಿದ್ದಂಗೆ, ಯಾವುದು ಕಳ್ಕೊಳ್ಳೋಕ್ಕೂ ಇಷ್ಟ ಇಲ್ಲ. ನಾನು ಯಾವ ರೀತಿಯಾಗಿ ಸಂದರ್ಭ ಸಿಚುವೇಶನ್ ಅನ್ನೋದು ಬರುತ್ತಲ್ಲ ಜೀವನದಾಗ, ಹಾಗೆ ಮಾಡ್ಕೊಂಡು ಹೋಗ್ತೀನಿ. ಜನರ ಪ್ರೀತಿ ಎಲ್ಲಿವರೆಗೆ ಇರುತ್ತದೋ ಅದು ನಾನು ಗಾಯಕನಾಗಿ ಮುಂದುವರಿತೀನಿ. ಜೊತೆಗೆ ಆ ಹುದ್ದೆನೂ ನಾನು ಯಾವತ್ತೂ, ಯಾಕಂದರೆ ನಡೆದು ಬಂದ ಹಾದಿನ ಯಾವತ್ತೂ ಮರಿಬಾರ್ದು ಮನುಷ್ಯ.
ಹೌದು, ನಡೆದು ಬಂದ ದಾರಿನ ಯಾವತ್ತು
ಹಾಗಾಗಿ ಇವತ್ತು ನನ್ನ ಗುರುಗಳ ಆಸೆ ಅದು, ನಾನೊಬ್ಬ ಶಿಕ್ಷಕನಾಗಬೇಕು, ಒಬ್ಬ ಗಾಯಕನಾಗಬೇಕು ಅನ್ನೋ ಒಂದು ಆಸೆ ಅವ್ರದ್ದು. ಅದಕ್ಕೋಸ್ಕರ ಅವರ ಮಾರ್ಗದರ್ಶನದಿಂದ ನಾನು ಇವತ್ತಿಗೂ ಅವರು ನನ್ನ ಪ್ರೈಮರಿ ಗುರುಗಳಾದರೂ ಕೂಡ ಯಾವತ್ತೂ ನನ್ನ ಬೆನ್ನಿಂದ ಹಂಗೆ ಬೆನ್ನು ತಟ್ತಾ ಇದ್ದಾರೆ. ಹಂಗಾಗಿ ನಾವು ಮುಂದೆ ಜರ್ನಿ ಸಾಗ್ತಾ ಇದ್ದೀವಿ.
ಈಗಲೂ ನಿಮ್ಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ ಗುರುಗಳು.
ಹಾಂ, ಮಾಡ್ತಾಯಿದ್ದಾರೆ. ಇವತ್ತಿಗೂ ಕೂಡ ಅವ್ರು ನನ್ನ ಕಾಂಟ್ಯಾಕ್ಟಲ್ಲಿದ್ದಾರೆ. ಏನಾದರೂ ಒಂದು ತಪ್ಪು ಮಾಡಿದರೂ ಕೂಡ, ಏನೇ ಒಂದು ಸರಿ ಮಾಡಿದರೂ ನನ್ನ ಬೆನ್ನು ತಟ್ತಾ, ನೀ ಹಿಂಗೆ ಮಾಡ್ತಾಯಿದೀಯಾ ಮಾಡು, ಜೊತೆಗೆ ಒಳ್ಳೇದಾಗಲಿ, ನಾನಿದ್ದೀನಿ ಅಂತೇಳಿ ಯಾವಾಗಲೂ ಹೇಳ್ತಿದ್ದಾರೆ.
ಒಂದು ನುಡಿ ಇದೆಯಲ್ಲಣ್ಣ, ಮುಂದೆ ಒಂದು ಗುರಿ ಇರಬೇಕು, ಹಿಂದೆ ಒಬ್ಬ ಗುರು ಇರಬೇಕಂತ ಹೇಳಿ.
ಅದು ನಿಜ, ಹಂಡ್ರೆಡ್ ಪರ್ಸೆಂಟ್.
ಹಾಂ, ಈ ಸ್ಟುಡಿಯೋ ಇಡ್ಬೇಕಂತ ಅಂದ್ಕೊಂಡಿದ್ದು, ಮತ್ತು ನೀವು ಈ ಸ್ಟುಡಿಯೋ ಕಲಿಬೇಕಾದ್ರೆ ಅಷ್ಟು ಸಾಮಾನ್ಯ ಅಲ್ಲ. ಎಲ್ಲಿ ಕಲ್ತ್ರಿ ನೀವು ಫಸ್ಟ್ ಎಲ್ಲ?
ಆ್ಯಕ್ಚುಲಿ ನಾನು ಸ್ಟುಡಿಯೋ ಇಡಬೇಕಂತ ಯಾವುದೇ ಕನಸುಗಳಿರಲಿಲ್ಲ ಮತ್ತು ಜಾನಪದ ಗಾಯಕ ಆಗ್ಬೇಕಂತೂ ಯಾವುದೇ ಆಸೆ ಇರಲಿಲ್ಲ.
ಹ್ಞೂ
ನಾನು ಪ್ರೊಫೆಷ್ನಲ್ಲಾಗಿ ಒಂದಿಷ್ಟು ಆರ್ಕೆಸ್ಟ್ರಾದಾಗ ಆಡಿದರೆ ಸಾಕು, ಒಂದಿಷ್ಟು ಜನರಿಗೆ ಗುರುತಿಸಂದ್ರೆ ಸಾಕು, ಆಮೇಲೆ ಮದುವೆ ಸಮಾರಂಭಗಳಲ್ಲಿ ಹಾಡಿದ್ರಾಯ್ತು ಅಂತ ಅಂದ್ಕೊಂಡು ನಾವು ಅದನ್ನು ಪ್ರಾರಂಭಿಸಿದ್ದೆ.
ಹ್ಞೂ
ಅದ್ರ ಜೊತೆಗೆ ಒನ್ ಟೈಮ್ ನಮ್ಮ ಅಳಿಯ ಅವನು, ಮಾಮ ಹಿಂಗೆ ನೀನು ಸ್ಟುಡಿಯೋ ಮಾಡಿದರೆ ಚೆನ್ನಾಗಿರುತ್ತೆ, ಮಾಡು, ನಾನು ಸಪೋರ್ಟ್ ಮಾಡ್ತೀನಿ, ಸಾಹಿತ್ಯಗಾರೆಲ್ಲ ನನಗೆ ಪರಿಚಯ ಇದ್ದಾರೆ, ಹುಡುಗರೆಲ್ಲ ಪರಿಚಯ ಇದ್ದಾರೆ ಅಂತ ಹೇಳಿದರು. ಅವರ ಜೊತೆಗೆ ನಮ್ಮ ಮಾವ ಅವರು ಇಬ್ಬರು ಹೇಳಿದರು, ಸಂತು ಮತ್ತು ದೇವು ಅಂತೇಳಿ.
ಹ್ಞೂ ಹ್ಞೂ
ಹೇಳಿದಾಗ ನನಗೆ, ಏ ಅದೆಲ್ಲ ನಾನು ಜಾನಪದ ಅಂದರೆ ಇಷ್ಟ ಇಲ್ಲ ನನಗೆ, ಅದೆಲ್ಲ ಏನೇನೋ ವರ್ಡ್ ಹಾಕ್ತೀರಿ, ನನಗೆ ಇಷ್ಟ ಆಗಲ್ಲ ಅದು, ನಾನು ಯಾಕಂದರೆ ಒಬ್ಬ ಟೀಚರ್ ಆಗೋ ನಾನು, ಅಂಥ ಟೀಚರ್ ಬಾಯಾಗ ಇಂಥ ಪದಗಳು ಬರಬಾರ್ದು ಅಂತೇಳಿ ಜನ ಏನಾದರೂ ತಪ್ಪು ತಿಳ್ಕೊತಾರೆ, ಬೇಡ.
ಹೌದೌದು. ಹೌದು
ಇಲ್ಲ ಮಾಮ, ಅದು ಸಿಂಗರ್, ನೀನು ಗಾಯಕದಿ ಅಂತಂದಮೇಲೆ ಅದು ಒಬ್ಬ ಸಾಹಿತ್ಯಗಾರ, ಒಬ್ಬ ಪ್ರೇಮಿಯ ಒಂದು ಮನದಾಳದ ಮಾತನ್ನು ಬರಹದ ರೂಪದಲ್ಲಿ ಬರೆದಿರ್ತಾರೆ.
ಹೌದು. ಹ್ಞೂ ಎಸ್.
ಆಡು ಭಾಷೆದಾಗ ಕೇಳೋಕೆ ಒಂದಿಷ್ಟು ಕಷ್ಟ ಅನಿಸ್ಬೋದು, ಮುಂದೆ ಬರ್ತಾ ಬರ್ತಾ ನಿನಗೆ ಸರಿ ಹೋಗುತ್ತೆ ಮಾಡು ಅಂತ ಅಂತ ಹೇಳಿದೆ. ಆವಾಗ ನಾನು ಮಾಡಬೇಕು ಅನ್ನೋದು ಒಂದು ತಲೆಗೆ ಬಂತು. ಏನು ಮಾಡಬೇಕು ಯಾರೂ ಗೊತ್ತಿಲ್ಲ.
ಹೌದೌದು.
ಸ್ಟುಡಿಯೋ ಮಾಡಬೇಕಂದ್ರೂ ಕೂಡ ನನಗೆ ಸಾಮಾನು ಏನು ತರಬೇಕು, ಯಾವುದು ಮೈಕ್ ಹಾಕಬೇಕು, ಯಾವುದು ಸೌಂಡ್ ಕಾರ್ಡ್ ಹಾಕ್ಬೇಕು ಅಂತ ಏನೂ ಮಾಹಿತಿ ಇರಲಿಲ್ಲ. ಒಂದು ಸ್ಟುಡಿಯೋ ಸ್ಟೇಟಸ್ ನೋಡಿದೆ ನಾನು, ಮಾರಾಟಕ್ಕಿದೆ ಅಂತೇಳಿ.
ಓಹೋ.
ನಾವು ಅದನ್ನು ಸೆಕೆಂಡ್ ಹ್ಯಾಂಡಿಗೆ ಪರ್ಚೇಸ್ ಮಾಡಿದ್ವಿ.
ಅಂದರೆ ಫಸ್ಟ್ ಸೆಕೆಂಡ್ ಹ್ಯಾಂಡ್ ನೀವು ಮಾರಾಟ?
ಹಾಂ, ಮೊದಲಿಗೆ ಫಸ್ಟ್ ಸೆಕೆಂಡ್ ಹ್ಯಾಂಡ್ ಸ್ಟುಡಿಯೋನ ತೊಗೊಂಡ್ವಿ. ತೊಗೊಂಡ ನಂತರ ಅದು ಸಾಮಾನು ನಮಗೆ ಸೆಟ್ ಆಗಲಿಲ್ಲ, ಅಂದರೆ ನಮ್ಗೆ ವರ್ಕೇ ಬರ್ತಿದ್ದಿಲ್ಲ, ವರ್ಕೇ ಬರ್ತಿರಲಿಲ್ಲ.
ಓ ಓಹೋ
ಹೆಂಗಪ್ಪ ಇದನ್ನು ಕಲಿಯೋದು? ಅದಕ್ಕೆ ರಾತ್ರಿ ಎದ್ದ ತಕ್ಷಣ ಅದ್ರ ಮುಂದೆ ಕುಂದ್ರವ, ಹಾಂ, ಸ್ಟುಡಿಯೋ ಮುಂದೆ ಎದ್ದು ಕುಂತು ಬಿಡವ.
ಓ ಸ್ಟುಡಿಯೋ ಒಪ್ ಇದ್ರ ಮುಂದೆ.
ಕಲಿಬೇಕನ್ನೋ ಮತ್ತೆ ಅದನ್ನು ಪ್ರೆಸ್ ಮಾಡವ, ಏನೆಲ್ಲ ಬೇರೆ ಬೇರೆ ಪ್ಲಗ್ಗಿನ್ಸ್ ಹಾಕವ, ಎಲ್ಲ ಹಾಕವ, ಆದರೂ ಕೂಡ ನಮಗೇನು ವರ್ಕ್ ಬರಲಿಲ್ಲ. ಮತ್ತು ಜೊತೆಗೆ ಎದ್ದ ತಕ್ಷಣ ಮತ್ತೆ ರಾತ್ರಿ ಮಲಗವ, ಯೂಟ್ಯೂಬ್ ನೋಡವ, ಎರಡು ಗಂಟೆ ಆದರೂ ಕೂಡ ಎದ್ದು ಬಿಡವ ಟಕ್ಕನಂಗೆ. ಎದ್ದು ಅದನ್ನು ಯೂಟ್ಯೂಬ್ದಾಗ ನೋಡವ, ಇದನ್ನು ಹಾಕಿದರೆ ಚೆನ್ನಾಗಿ ಬರುತ್ತೇನೋ, ಇದನ್ನು ಹಾಕಿದರೆ ಚೆನ್ನಾಗಿ ಬರುತ್ತೇನೋ ಅಂತ. ಎರಡು ಮೂರು ತಿಂಗಳು ಕಷ್ಟಪಟ್ಟರು ನಮ್ಗೆ ವರ್ಕ್ ಕಲಿಯೋಕ್ಕಾಗಲಿಲ್ಲ. ನಾವು ಚೇತನ್ ಅಂತ ಹೇಳ್ಕೇಸಿ ಮಾಸ್ಟ್ರು ಅವರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ. ಅಣ್ಣ ಹಿಂಗೆ ನಮ್ಗೊಂದು ಆ್ಯಪ್ ಬೇಕಾಗೈತೆ, ರೆಕಾರ್ಡಿಂಗ್ ಸ್ಟುಡಿಯೋಕ್ಕೆ ಬಂದು ಹಾಕಿಕೊಡಿ ಅಂತ. ಆಯಿತು ಬ್ರದರ್, ನಾ ಬರ್ತೀನಿ, ಇಂತಿಷ್ಟು ಆಗುತ್ತೆ ಅಂತೇಳಿ ಅವರು ಹೇಳಿದ್ರು. ಸರಿ ಅಣ್ಣ ಬನ್ನಿ ಅಂತೇಳಿ ನಾವು ಹಾಕ್ಸ್ಕೊಂಡ್ವಿ. ಹಾಕ್ಸ್ಕೊಂಡ ನಂತರ ಅವ್ರು ಏನಿಲ್ಲ, ಒಂದು ಪ್ರಾಜೆಕ್ಟ್ ಮಾಡಿಕೊಟ್ರು. ಪ್ರಾಜೆಕ್ಟ್ ಮಾಡಿ ಈ ಥರ ನೀವು ಮಾಡ್ಕೊಂಡು ಹೋಗಿ ಚೆನ್ನಾಗಾಗುತ್ತೆ ಅಂತ ಹೇಳಿದರು. ಆವಾಗ ಅವ್ರು ನಮಗೆ ಇವು ನಮ್ಮ ಸಾಮಾನು ನೋಡಿದರು ಸ್ಟುಡಿಯೋದು, ಅಲ್ಲಿ ಯಾವುದು ಕ್ವಾಲಿಟಿ ಇರಲಿಲ್ಲ ಸಾಮಾನು.
ಹೌದು. ಹಾಂ,
ಹಾಗಾಗಿ ಈ ಥರ ಕ್ವಾಲಿಟಿ ಹಾಕಿದರೆ ನಿಮಗೆ ಸಾಮಾನು ಸೆಟ್ ಆಗಲ್ಲ, ಹಿಂಗೆ ನನ್ನ ಕಡೆ ಇಂಥವು ಸಾಮಾನು ನಾವು ಹೇಳ್ತೀನಿ ಅಂತಲ್ಲಿ ಪರ್ಚೇಸ್ ಮಾಡಿ ಅಂತ ಹೇಳಿದ್ರು. ಸರಿ ಅಣ್ಣ ಆಯ್ತು ಅಂತೇಳಿ ಅವ್ರು ಹೇಳಿದ್ವಿ, ಯಾವ ಹೇಳ್ತಾರೋ ಅವನ್ನೆಲ್ಲಷ್ಟನ್ನ ಪರ್ಚೇಸ್ ಮಾಡಿದ್ವಿ ನಾವು. ಪರ್ಚೇಸ್ ಮಾಡಿಕೊಂಡು ಆವಾಗಿಂದ ಸ್ವಲ್ಪ ನಮ್ಮದು ಸ್ಟುಡಿಯೋ ರನ್ ಆಯಿತು.
ಅದೇ ಜನಪದ ಸಾಂಗಲ್ಲಿ ಸರ ಕ್ವಾಲಿಟಿ ಕ್ವಾಲಿಟಿ ಅಂತ ಸರ್, ಅದು ಯಾವ ಥರ ಇರುತ್ತೆ ಸರ್ ಕ್ವಾಲಿಟಿ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಈ ಕ್ವಾಲಿಟಿ ಕ್ವಾಲಿಟಿ ಅಂತೇಳಿ ಅಂತ ಏನು ಅಂತಾರೆ ಜನ ಅಂತಂದರೆ, ಇವಾಗ ಊಟ ಮಾಡ್ಬೇಕಂತಂದರೆ ರುಚಿ ಮುಖ್ಯ ಅಲ್ಲ, ಅದಕ್ಕೆ ಒಂದು ಕಡಿಮೆ ಆದರೆ ಒಂದು ನಡೆಯಲ್ಲ.
ಹೌದು ಹೌದಣ್ಣ,
ಹಾಗೆ ನಾವು ಸಾಂಗ್ ಆಡಬೇಕಾದ್ರೆ ಕ್ವಾಲಿಟಿ ಅದರೊಳಗೆ ಏನೇನು ಪ್ಲಗ್ಗಿನ್ಸ್ ಹಾಕಬೇಕು, ಜೊತೆಗೆ ಎಕೋ ಎಷ್ಟು ಇಡಬೇಕು, ಮತ್ತು ಅದಕ್ಕೆ ಬೇಕಾದಂಥ ಏನು ಇಕ್ವಿಪ್ಮೆಂಟ್ಸ್ ನಾವು ಬಳಸಿದರೆ ಆ ಕ್ವಾಲಿಟಿ ಬರುತ್ತೆ, ಯಾವ ಸ್ಕೇಲಲ್ಲಿ ಹಾಡಬೇಕು ಅನ್ನೋದು ಅದು ಮಾಸ್ಟರಿಂಗ್ ಮಾಡೋರಿಗೆ ಮಾತ್ರ ಗೊತ್ತಿರುತ್ತೆ. ಜೊತೆಗೆ ಎಷ್ಟೋ ಜನ ಮಾಡ್ತಾರೆ, ಎಲ್ಲ ಸ್ಟುಡಿಯೋ ಒಳ್ಳೊಳ್ಳೆ ಸ್ಟುಡಿಯೋಗಳಿದ್ದಾವೆ. ನಮ್ಮದು ಭಾರಿ ಅಂತ ನಾನು ಸ್ಟುಡಿಯೋ ಹೇಳ್ತಾ ಇಲ್ಲ, ಅದರಲ್ಲಿ ನಾವು ಕೂಡ ಏನು ಕಡಿಮೆ ಇಲ್ಲವ್ರ ಥರ ನಾವು ಹಾಕಿ ಕೊಡ್ತೀವಿ. ಜನರಿಗೆ ಇನ್ನೂ ಅದು ಗೊತ್ತಿಲ್ಲ, ಹಾಡೋಕೆ ಬರ್ತಾರೆ. ಸ್ಕೇಲ್ ಒಳ್ಳೆ ಸಿಂಗರ್ಸ್ ಬಂದರೆ ಇವತ್ತಿಗೂ ಕೂಡ ನನ್ನ ಕ್ವಾಲಿಟಿಗಿಂತ ಹೆಚ್ಚಿಗೆ ನಾನು ಕ್ವಾಲಿಟಿ ಕೊಟ್ಟು ಹಾಡಿಸ್ತೀನಿ. ಅದೇ ಕ್ವಾಲಿಟಿ. ಏನು ಕ್ವಾಲಿಟಿ ಅಂದ್ರೇನು, ಹಾಡುವಂಥ ಶೈಲಿ ಒಳಗೆ ಅವರು ಸ್ಕೇಲ್ ಒಳಗೆ ಹಾಡಿದರೆ ಅದು ಕ್ವಾಲಿಟಿ ಕುಂದಿರುತ್ತೆ. ನಮಗೆ ಈ ಕ್ವಾಲಿಟಿ ಅನ್ನೋದು ಮುಂಚೆ ಇರಲಿಲ್ಲ.
ಹೌದಣ್ಣ,
ಅಂದರೆ ಒಂದು ಬೇಸ್ ವಾಯ್ಸ್ ಆಗಿ ಬಂದ್ಬಿಡೋದು, ಇಲ್ಲಾಂದರೆ ಎಕೋ ಹಿಡಿದು ಬಿಡೋದು, ಈ ಥರ ರೂಮ್ ವರ್ಕ್ ಹಿಡಿಯೋದು, ಆ ಥರ ಯಾವುದನ್ನು ಎಷ್ಟು ಹಾಕ್ಬೇಕಂತ ಈಗ ಅಡುಗೆ ಮಾಡೋನಿಗೆ ಗೊತ್ತಿರುತ್ತೆ ಭಟ್ರಿಗೆ, ಎಷ್ಟು ಉಪ್ಪು ಖಾರ ಹಾಕಿದರೆ ಅದು ಟೇಸ್ಟ್ ಕೊಡುತ್ತೆ ಅಂತೇಳಿ.
ಹೌದು ಹೌದಣ್ಣ, ಹೌದು
ಆ ರೀತಿಯಾಗಿ ಅಷ್ಟೇ ಪರ್ಸೆಂಟಾಗಿ ನಾವು ಅಷ್ಟನ್ನು ಒಂದು ಪ್ಲಗ್ಗಿನ್ಸ್ಗಳನ್ನು ಯೂಸ್ ಮಾಡಬೇಕು.
ಹೌದು
ಆ ಒಂದು ಕ್ವಾಲಿಟಿ ನಮಗೆ ಬಾಗೇವಾಡಿಯಿಂದ ಮಹೇಶ್ ಮಾಸ್ಟ್ರ್ ಅವರು ನಮಗೆ ಆಟೋ ಟ್ಯೂನ್ ಹಾಕಿಕೊಟ್ರು.
ಹಾಂ.
ಆ ಆಟೋ ಟ್ಯೂನಿಂದ ಒಂದು ಒಂಚೂರು ಕ್ವಾಲಿಟಿ ಹೆಚ್ಚಾಯಿತು ನಮಗೆ.
ಅಂದರೆ ಕ್ವಾಲಿಟಿ ಒಳಗೆ ಈ ರೀತಿಯೂ ಇರುತ್ತಣ್ಣ,
ಹೌದು, ಕ್ವಾಲಿಟಿ ಅಂತಂದರೆ ಈಗ ಜನ ನೋಡ್ತಕ್ಕಂಥ ಇರೋದೇ ಈ ಒಂದು ಕ್ವಾಲಿಟಿ ಮತ್ತು ಆಟೋಟ್ಯೂನ್ ಸ್ಕೇಲ್, ಅದು ಯಾವುದೇ ರೀತಿಯಾಗಿ ಏರುಪೇರು ಆಗದೆ ಇರೋಂಗೆ ನೋಡ್ಕೊಳ್ಳೋದೇ ಒಂದು ಕ್ವಾಲಿಟಿ. ಇವಾಗ ಜಾನ್ ಧ್ವನಿ ಅಲ್ಲ, ಇವಾಗ ಅದರಲ್ಲಿ ನಾವು ಸ್ಕೇಲಿಗೆ ಆಡ್ಬೇಕಂತಂದರೆ ಅದು ತೆಳಗ ಮ್ಯಾಗ ಆಗ್ತಿರುತ್ತೆ ಸ್ಕೇಲ್.
ಅಂದರೆ ಧ್ವನಿ ಹಿಂದೆ ಮುಂದೆ ಆಗ್ಬಾರ್ದು ಅಂತೇಳಿ. ಹಾಂ. ಓಹೋ.
ಆ ನೀಟಾಗಿ ಸ್ಕೇಲಲ್ಲಿ ಆಟೋಟ್ಯೂನ್ ಕುಂದಿರಬೇಕು.
ಹ್ಞೂ.
ಜೊತೆಗೆ ಅದಕ್ಕೆ ಎಷ್ಟು ಬೇಸು ಮತ್ತು ಎಕೋಗಳನ್ನು ಮತ್ತು ರೂಮ್ ವರ್ಕನ್ನು ಹಾಕ್ಬೇಕನ್ನೋದೇ ಒಂದು ಕ್ವಾಲಿಟಿ.
ಓಹೋ ಹೋ.